ಚಿತ್ರದುರ್ಗದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಚುನಾವಣಾ ಸಮನ್ವಯ ಸಮಿತಿ ನಡೆಯಿತು. ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ, ಶಾಸಕರಾದ ಶಾಸಕ ಎಂ.ಚಂದ್ರಪ್ಪ, ಎನ್.ರವಿಕುಮಾರ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ.ಜಯಣ್ಣ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ವ್ಯಕ್ತಿತ್ವವನ್ನು ಇವತ್ತು ದೇಶಕ್ಕೆ ಗ್ಯಾರಂಟಿ ಆಗಿರುವಂತಹ ಸನ್ಮಾನ 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಮಾಧ್ಯಮದಲ್ಲಿ ವರದಿಯಾಗಿತ್ತು.
ಕೋಗುಂಡೆ ಮಂಜಣ್ಣಂದು ಈ ತರ ಬಹಳಷ್ಟು ಜನರಿಗೆ ಬಂದಿದೆ.
ಸಭೆಯಲ್ಲಿ ಎನ್.ರವಿಕುಮಾರ್, ಕೇಂದ್ರ ಸರ್ಕಾರ ರೈತರಿಗೆ ಅನುಕೂಲವಾಗುವಂತೆ ಸಾಕಷ್ಟು ಯೋಜನೆಗಳನ್ನು ಜಾರಿ ಮಾಡಿದೆ.
ಫಸಲ್ ಬಿಮಾ ಯೋಜನೆ, ಕಿಸಾನ್ ಸನ್ಮಾನ್ ಯೋಜನೆ.
ಫಸಲ್ ಬಿಮಾ ಯೋಜನೆಯಡಿ ರೈತರಿಗೆ ಬೆಳೆ ವಿಮಾ ದೊರೆಯುತ್ತಿದೆ.
ಸ್ವಲ್ಪ ರೈತರು ಯಾರ್ಯಾರಿದ್ರು ಒಂಚೂರು ಕೈ ಮೇಲೆ ಮಾಡಿ.
ಕಿಸಾನ್ ಸಮ್ಮಾನ್ ಯೋಜನೆಯಡಿ ನೀಡುತ್ತಿರುವ ಹಣ ರೈತರ ಕೃಷಿ ಚಟುವಟಿಕೆಗಳಿಗೆ ಸಹಾಯವಾಗಿದೆ ಎಂದರು.
ರೈತರು ಅಂದ್ರೆ ನಿಮ್ಮ ಹತ್ರ ಹೊಲ ಇಲ್ಲದೆ ಇದ್ರು ಕೂಡ ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಬೇರೆ ರೈತರಿದ್ದಾರೆ, ಅವರೆಲ್ಲರೂ ಕೂಡ ಕೈ ಎತ್ತಿ. ರೈತರ ಫ್ಯಾಮಿಲಿ ನಮ್ದು. ಇಲ್ಲಿ ಈ ಕಡೆ ಬರುತ್ತೆ ನಿಮಗೆ ಕೇಂದ್ರದಿಂದ ಎಷ್ಟು ರೂಪಾಯಿ ಎಷ್ಟು ಸಾವಿರ ರೂಪಾಯಿ ಬರುತ್ತೆ? 6,000 ರೂಪಾಯಿ ಬರುತ್ತೆ. ನನಗೆ 6,000 ರೂಪಾಯಿ ಬರುತ್ತೆ ಅನ್ನೋಂಥ ಸ್ವಲ್ಪ ಕೈ ಮೇಲೆ ಮಾಡಿ. ನನಗೆ 6,000 ರೂಪಾಯಿ ಬರುತ್ತೆ. 3,37,500 ಜನಕ್ಕೆ 6,000 ರೂಪಾಯಿ ಬಂದಿದೆ.
ಯೋಚನೆ ಮಾಡಿ.
ಎಂ.ಜಯಣ್ಣ, ದೇಶದ ಅಭಿವೃದ್ಧಿಗೆ ಪ್ರಧಾನಿ narendra modi ಅವರ ಕೊಡುಗೆ ಅಪಾರವಾಗಿದ್ದು, ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲು ಎಲ್ಲರೂ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
ಇದುವರೆಗೂ ಯಾವುದೇ ಪಕ್ಷದ ಜೊತೆಗೆ ವಿಲೀನ ಆಗಲಿ ಮೈತ್ರಿ ಆಗಲಿ ಮಾಡ್ಕೊಂಡಿಲ್ಲಂತ ದೇವೇಗೌಡರು ಒಪ್ಕೊಂಡಿದ್ದಾರೆ ಅಂದ್ರೆ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಈ ದೇಶ ಉಳಿಬೇಕು, ಈ ದೇಶ ಬೆಳಿಬೇಕು ಅಂದ್ರೆ narendra modi ಅಂತ ಮುತ್ಸದಿ ಅಂತ ದೃಷ್ಟಿಯಿಂದ ಮೈತ್ರಿ ಮಾಡ್ಕೊಂಡಿದ್ದಾರೆ. narendra modi ಅವರು ಮುಖ್ಯನೇ ಹೊರತು ನಮ್ಗೆ ಇನ್ ಬೇರೆ ಯಾರು ಅಲ್ಲ.